Hi friends, welcome back to our YouTube channel. Sorry, ನಾನು ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, because ನಂಗೆ ಹುಷಾರಿರಲಿಲ್ಲ. ಸೊ ಅದಕ್ಕೆ ನನ್ನ ವಾಯ್ಸ್ ಎಲ್ಲ ಚೇಂಜ್ ಆಗಿತ್ತು. ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ, ಬಟ್ ವಾಯ್ಸ್ ಓವರ್ ಕೊಡಬೇಕಲ್ಲ, ಅದಕ್ಕೆ ವಾಯ್ಸ್ ಚೇಂಜ್ ಆಗುತ್ತೆ ಅಂತಲೇ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಸೊ ಗುರು ಪೂರ್ಣಿಮೆ ಇರೋದ್ರಿಂದ ನಮ್ಮ ಮನೆ ಹತ್ರನೇ ಕೂಡ್ಲುಗೇಟ್ ಹತ್ರ ಒಂದು ದೇವಸ್ಥಾನ ಇತ್ತು, ಚ ಚಾಮುಂಡೇಶ್ವರಿ ಟೆಂಪಲ್. ಅದ್ರ ಪಕ್ಕಕ್ಕೆ ಶಿರಡಿ ಸಾಯಿಬಾಬಾ ಟೆಂಪಲ್ ಕೂಡ ಇತ್ತು. ಸೊ ನಾವು ಅವತ್ತು ಸಂಡೇ ಆಗಿದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಕರೆಕ್ಟಾಗಿ ಹೋಮ ನಡೀತಾ ಇತ್ತು. ಅಲ್ಲಿ ಪೂರ್ಣಾಹುತಿ ಕೊಡ್ತಿರೋ ಟೈಮಲ್ಲೇ ನಾವು ಕೂಡ ಹೋಗಿದ್ವಿ. ಹಾಗೆ ಒಂದಿಷ್ಟು ವಿಡಿಯೋ ಮಾಡ್ಕೊಂಡ್ವಿ. ದೇವಸ್ಥಾನ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ದೆ. ಗುರು ಪೂರ್ಣಿಮೆ ಯಾವಾಗಲೂ ನಮ್ಮ ರಾಣೆಬೆನ್ನೂರಲ್ಲೇ ನಾವು ಆಚರಿಸ್ತಾ ಇದ್ವಲ್ಲ, ಫಸ್ಟ್ ಫಸ್ಟ್ ಟೈಮ್ ಇದು. ನಾನು ಆ ಟೈಮಲ್ಲಿ ಇರಲಿಲ್ಲ, ಮದುವೆ ಆದಮೇಲೆ ಇದೇ ಫಸ್ಟ್ ಗುರು ಪೂರ್ಣಿಮಾ ಅಲ್ಲ. ಸೊ ನಾನು ಬೆಂಗಳೂರಲ್ಲೇ ಇದ್ದೆ. ಹೋಗಬೇಕು ಅಂದ್ಕೊಂಡಿದ್ದೆ ರಾಣೆಬೆನ್ನೂರಿಗೆ, ಬಟ್ ಹೋಗೋಕ್ಕಾಗಲಿಲ್ಲ. ಸೊ ಅಲ್ಲಿ ಇಲ್ಲಿ ಸಾಯಿಬಾಬಾ ಟೆಂಪಲ್ ತುಂಬಾ ಚೆನ್ನಾಗಿತ್ತು. ಬಾಬಾ ಕೂಡ ತುಂಬಾ ಚೆನ್ನಾಗಿತ್ತು. ಡೆಕೋರೇಷನ್ ಮಾತ್ರ ಸಖತ್ತಾಗಿ ಮಾಡಿದರು. ಆಮೇಲೆ ಅಲ್ಲೆಲ್ಲ ಪ್ರಸಾದ ಕೂಡ ಇತ್ತು. ತುಂಬ ಜನ ಅಂದರೆ ತುಂಬ ಜನ ಬಂದಿದ್ದರು. ನಾನು ಅಂದ್ಕೊಂಡೆ ಮೇ ಬಿ ಇಲ್ಲೆಲ್ಲ ಮಾಡಲ್ಲ ಏನೋ ಅಂತಂದೇಳಿ ಅದು, ಬಟ್ ತುಂಬಾ ರಶ್ ಇತ್ತು. ಆಮೇಲೆ ಹೋಮ ಗೀಮ ಎಲ್ಲ ತುಂಬ ಜನ ಕೂತ್ಕೊಂಡಿದ್ರು, ತುಂಬ ರಶ್ ಇತ್ತು. ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಪಕ್ಕದಲ್ಲೇ ಚಾಮುಂಡೇಶ್ವರಿ ಟೆಂಪಲ್ ಕೂಡ ಇತ್ತು. ಆಮೇಲೆ ಅದು ತುಂಬ ಚೆನ್ನಾಗಿತ್ತು ಅದು ನೋಡೋಕ್ಕೂ ಟೆಂಪಲ್ಲು. ನಾವು ಹಾಗೆ ಹೋಗಿ ಎಲ್ಲ ಪ್ರೇಯರ್ ಮಾಡಿಕೊಂಡು ಬಂದ್ವಿ. ನೆಕ್ಸ್ಟ್ ಪಕ್ಕದಲ್ಲೇ ಚಾಮುಂಡೇಶ್ವರಿ ಟೆಂಪಲ್ಗೂ ಬಂದಿದ್ವಿ. ಇದೇ ಟೆಂಪಲ್ಲು, ಇದು ಕೂಡ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಬರೋ ಸಂಡೇ ಚಾಮುಂಡೇಶ್ವರಿ ತಾಯಿ ಬರ್ಡೇ ಅಂತಂದೇಳಿ ಹೇಳ್ತಾ ಇದ್ರು ಅವರು. ಸೊ ಅದನ್ನು ಹಾಗೆ ನಾವು ಪಾಂಪ್ಲೆಟ್ ಎಲ್ಲ ಮಾಡಿಸಿಟ್ಟಿದ್ರು. ನಾವು ಹಾಗೆ ನೋಡಿಕೊಂಡು ಕೇಳಿಕೊಂಡು ಅಲ್ಲಿ ಒಂದಿಷ್ಟು ವಿಡಿಯೋ ಮಾಡ್ತಾಯಿದ್ರು. ಮಾಡ್ಕೋಬೇಡ್ರಿ ಅಂತ ಅಂದ್ರೆ ಅಷ್ಟರಲ್ಲೇ ನಮ್ಮ ಮನೆಯವ್ರು ಅಲ್ಲೇ ವಿಡಿಯೋ ಮಾಡಿಬಿಟ್ಟಿದ್ರು. ಸೊ ನಾವು ವಿಡಿಯೋ ಮಾಡ್ಕೊಂಡ್ವಿ. ಟೆಂಪಲ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ ಹೋಗ್ತಾ ಬರ್ತಾ ನೋಡ್ತಾ ಇರ್ತಿದ್ದೆ, ಈ ಟೆಂಪಲ್ ಚೆನ್ನಾಗಿದೆ ಏನೋ ಮಾಡಿ ನೋಡಬೇಕು, ಒಂದ್ಸಲನಾದರೂ ಹೋಗಬೇಕು ಅಂತ. ಬಟ್ ಗುರು ಪೂರ್ಣಿಮೆ ದಿನ ಅದು ಹೋಗೋ ಭಾಗ್ಯ ಸಿಕ್ತು. ಬಟ್ ಟೆಂಪಲ್ ತುಂಬಾ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು ಟೆಂಪಲ್ ಮಾತ್ರ. ಹಾಗೆ ಎಲ್ಲ ಪ್ರಸಾದಕ್ಕೆ ಕ್ಯೂ ನಿಂತ್ಕೊಂಡಿದ್ರು, ನಾವು ಕೂಡ ಕ್ಯೂ ನಿಂತ್ಕೊಂಡಿದ್ವಿ. ಹೊರಗಡೆ ಹೋಗಿದ ತಕ್ಷಣ ಅದ್ರ ಇದು ಒಳಗಡೆ, ಅದ್ರ ಪಕ್ಕದಲ್ಲೇ ಸಾಯಿಬಾಬಾ ಟೆಂಪಲ್ ಇದೆ, ಸಕ್ಕತ್ತಾಗಿತ್ತು. ಸೊ ಎಲ್ರಿಗೂ ಗುರು ಪೂರ್ಣಿಮೆ ಶುಭಾಶಯಗಳು. ಸಾರಿ, ಲೇಟಾಗಿ ಹೇಳ್ತಾ ಇದ್ದೀನಿ. Okay friends, bye.